ಹಲೋ ಎವ್ರಿವನ್, ಇವತ್ತು ಬಲಿಪಾಡ್ಯಮಿ ಅಂದರೆ ಗೋಪೂಜೆ. ಗೋವುಗಳಿಗೆ ಅಂತಾನೆ ಮೀಸಲಿಟ್ಟಿರೋ ದಿನ. ನಮ್ಮ ಕೊಟ್ಟಿಗೆಯಲ್ಲಿಯೂ ಕೂಡ ಎಲ್ಲ ಗೋವುಗಳಿಗೂ ಅಲಂಕಾರ ಮಾಡಿದ್ವಿ. ಬಣ್ಣ ಹಚ್ಚಿ ಹೂವಿನ ಮಾಲೆ ಕಟ್ಟಿ ಸಿಂಗಾರ ಮಾಡಿದ್ವಿ. ಗೋಪೂಜೆ ಮಾಡೋದಕ್ಕೂ ಮುಂಚೆ ಕೋಳ್ಗಂಬಕ್ಕೆ ಪೂಜೆ ಮಾಡ್ತೇವೆ. ಮಾಲೆ ಕಟ್ಟಿದ ತಕ್ಷಣನೇ ಇವರು ಒಬ್ರಿಗೊಬ್ರಿಗೆ ಕಟ್ಟಿದ್ದನ್ನು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದರು. ಇವಳು ಶ್ರೀಲಕ್ಷ್ಮಿ. ಇದು ಇವಳಿಗೆ ಮೊದಲ ದೀಪಾವಳಿ. ಕೋಳ್ಗಂಬಕ್ಕೆ ಪೂಜೆ ಮಾಡುವಾಗ ಒಡೆದ ಕಾಯನ್ನು ಒಂದು ಕಾಯಿ ಕಡಿಯಲ್ಲಿ ಅವಲಕ್ಕಿನ ಮಾಡಿ ಎಲ್ಲ ಗೋವುಗಳಿಗೂ ಹಂಚ್ತೇವೆ. ಇನ್ನೊಂದು ಕಾಯಿ ಕಡಿನ ಒಂದು ಗೋವಿನ ಕೊರಳಲ್ಲಿ ಕಟ್ತೇವೆ. ಇದನ್ನು ಮನೆಯವರನ್ನು ಹೊರತುಪಡಿಸಿ ಯಾರು ಬೇಕಾದರೂ ತೆಗಿಬಹುದು. ಇದೊಂದು ಆಚರಣೆ. ಒಂದು ವೇಳೆ ಕೊರಳಲ್ಲಿರೋ ಕಾಯಿ ಕಡಿಯನ್ನು ಯಾರೂ ತೆಗಿಲಿಲ್ಲ ಅಂದರೆ ಸಂಜೆ ವೇಳೆ ಗೋವಿಗೆ ಮತ್ತೆ ಕಾಯಿ ಒಡೆದು ಪೂಜೆಯನ್ನು ಮಾಡ್ತೇವೆ. ಇದು ಪದ್ಧತಿ. ಕೊಟ್ಟಿಗೆಯಲ್ಲಿ ಎಷ್ಟು ದನಗಳು ಇದ್ದಾವೋ ಅಷ್ಟು ಸಂಖ್ಯೆಯಲ್ಲಿ ಈ ದೇವಸ್ಥಾನದಲ್ಲಿ ಕಾಯಿಯನ್ನು ಒಡೆಯುವಂಥ ಪದ್ಧತಿ ಇದೆ. ನಾವು ಕೂಡ ಪೂಜೆ ಮುಗಿಸ್ಕೊಂಡು ಬಂದ್ವಿ. ದೇವಸ್ಥಾನದಲ್ಲಿ ಪೂಜೆ ನಡಿಬೇಕಾದ್ರೇ ಕೊಟ್ಟಿಗೆಯಲ್ಲಿ ಕಟ್ಟಿರೋ ದನಗಳನ್ನು ಬಿಟ್ಟು ಓಡಿಸ್ತಾರೆ. ಆಗ ಯಾರು ಬೇಕಾದರೂ ಕೊರಳಲ್ಲಿ ಕಟ್ಟಿರೋ ಕಾಯಿ ಕಡಿನ ತೆಗಿಬಹುದು. ಈಗ ದೇವಸ್ಥಾನದ ಹತ್ರ ಬೇಲಿ ಕಟ್ಟಿರೋದ್ರಿಂದ ಹಸುಗಳು ಈ ಕಡೆ ಬರೋದು ತುಂಬ ಕಡಿಮೆ. ನಾವು ಕೂಡ ನಮ್ಮನೆ ದನಗಳನ್ನು ಬಿಟ್ಟು ಕೊಟ್ಟಿಗೆಯಲ್ಲಿ ಸ್ವಲ್ಪ ಸಾರಿಸ್ಕೊಂಡು ಗೋಪಾಲಕಿ ಮತ್ತು ಗೋಪಾಲಕರನ್ನು ಮಾಡ್ಕೊಳ್ಳೋದಕ್ಕೆ ಸಿದ್ಧತೆ ಮಾಡ್ಕೊಂಡ್ವಿ. ಇವರೇ ಗೋಪಾಲಕಿ. ಇದನ್ನು ನಾವು ಸಗಣಿಯಲ್ಲಿ ಮಾಡ್ತೇವೆ. ಒಂದು ಹೆಣ್ಣಿಗೆ ಎಷ್ಟು ಅಲಂಕಾರ ಮಾಡ್ತೇವೆ ಹಾಗೆ ಅದೇ ರೀತಿಯಲ್ಲಿ ತುರುಬು ಕಟ್ಟಿ ಹೂವಿನಿಂದ ಅಲಂಕಾರ ಮಾಡ್ತೇವೆ. ಹಾಗೆ ಹಿಂಡ್ಲಕಾಯಿಯನ್ನು ದನಕರುಗಳ ರೂಪದಲ್ಲಿ ಇಟ್ಟು ಪೂಜೆ ಮಾಡ್ತೇವೆ. ಇವರೇ ಗೋಪಾಲಕ. ಹಿಂಡ್ಲಕಾಯಿಯನ್ನು ಕಟ್ ಮಾಡಿ ಅದರಲ್ಲಿ ಹಾಲು, ಮೊಸರು ಮತ್ತು ಎಣ್ಣೆ ದೀಪವನ್ನು ಹಚ್ಚಿ ಉಡಿ ತುಂಬಿ ಪೂಜೆಯನ್ನು ಮಾಡ್ತೇವೆ. ನಮ್ಮನೆ ದನಕರುಗಳನ್ನು ಕಾಯೋದು ಇದೇ ಗೋಪಾಲಕ ಮತ್ತು ಗೋಪಾಲಕಿ. ಅವರೊಟ್ಟಿಗೆ ಕೂತು ಊಟ ಮಾಡ್ತೇವೆ. ಇದು ಪದ್ಧತಿ. ಮುಂಚೆ ಎಲ್ಲ ನಾವೇ ಕೂತು ಊಟ ಮಾಡ್ತಿದ್ವಿ. ಈಗ ನಮ್ಮನೆ ಚಿಕ್ಕ ಮಕ್ಕಳು ಕೂತು ಊಟ ಮಾಡಿದರು. ಇದು ಪಂಚ್ ಅಂದರೆ ಜ್ಯೋತಿ ಕೋಲು. ಬೆಳೆಯನ್ನು ಕ್ರಿಮಿಕೀಟಗಳು ಹಾಳು ಮಾಡಬಾರ್ದು ಅಂತ ಇದನ್ನು ಗದ್ದೆ ಮತ್ತು ಕೊಟ್ಟಿಗೆ ಹತ್ರ ಹಚ್ಚಿದ್ವಿ. ಹಾಗೆ ಕೊಟ್ಟಿಗೆಗೆ ವಾಪಸ್ ಬಂದ ದನಕರುಗಳಿಗೆ ಆರತಿಯನ್ನು ಬೆಳಗಿದ್ವಿ. ಇದು ನಮ್ಮನೆ ದೀಪಾವಳಿ. ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಆ್ಯಂಡ್ ಟೇಕ್ ಕೇರ್.